ದಾವಣಗೆರೆಯ ಇಳಿವಯಸ್ಸಿನ ಜೋಡಿಗೆ ಮುಪ್ಪಿನ ವಯಸ್ಸಿನಲ್ಲಿ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಹೊನ್ನಾಳಿ ತಾಲೂಕಿನ ಕುಂಬಳೂರು ಗ್ರಾಮದಲ್ಲಿ 56 ವರ್ಷದ ರುಕ್ಮಿಣಿ ಎಂಬುವರನ್ನ 61 ವರ್ಷದ ನಾಗರಾಜ್ ಕೈ ಹಿಡಿದಿದ್ದಾರೆ. ಶಾಲಾ ಶಿಕ್ಷಕರಾಗಿ ನಿವೃತ್ತಿಯಾದ ನಂತರ ನಾಗರಾಜ್ ಪತ್ನಿಯನ್ನ ಕಳೆದುಕೊಂಡು ಏಕಾಂಗಿ ಜೀವನವನ್ನ ನಡೆಸ್ತಾ ಇದ್ರು. ಇತ್ತ ಕಂಕಣ ಭಾಗ್ಯ ಕೂಡಿ ಬರದೆ ರುಕ್ಮಿಣಿ ತವರು ಮನೆಯಲ್ಲಿಯೇ ಇದ್ರು. ಒಬ್ಬರಿಗೊಬ್ಬರು ಆಸರೆ ಆಗಿರಲಿ ಅಂತ ಕುಟುಂಬಸ್ಥರು ಆಪ್ತರು ಸೇರಿ ಈ ಜೋಡಿಗೆ ಮದುವೆಯನ್ನ ಮಾಡಿಸಿದ್ದಾರೆ. ಇನ್ನು ಕುಂಬಳೂರು ಗ್ರಾಮದ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಂಡ ನಾಗರಾಜ್ ಮತ್ತು ರುಕ್ಮಿಣಿ ನಾವು ಆದರ್ಶವಾಗಿ ಬದುಕ್ತೇವೆ ಎನ್ನುವ ವಿಶ್ವಾಸದ ಮಾತನಾಡಿದ್ದಾರೆ.
ಹಾಕಿ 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 ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ.
ಕಟ್ಲಿ ಬಿಡಮ್ಮ, ನಿಧಾನಕ್ಕೆ ಕಟ್ಲಿ.
ಈ ಕಡೆ ಸ್ವಲ್ಪ ತೋರ್ಸಣ್ರಿ ಅವ್ರನ್ನ.
ಹಾಕಿ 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 ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಕಟ್ಲಿ ಬಿಡಮ್ಮ, ನಿಧಾನಕ್ಕೆ ಕಟ್ಲಿ.
ಈ ಕಡೆ ಸ್ವಲ್ಪ ತೋರ್ಸಣ್ರಿ ಅವ್ರನ್ನ.
ಹಾಕಿ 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 ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ.
ಕಟ್ಲಿ ಬಿಡಮ್ಮ, ನಿಧಾನಕ್ಕೆ ಕಟ್ಲಿ.
ಈ ಕಡೆ ಸ್ವಲ್ಪ ತೋರ್ಸಣ್ರಿ ಅವ್ರನ್ನ.
ಹಾಕಿ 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 ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ.
ಕಟ್ಲಿ ಬಿಡಮ್ಮ, ನಿಧಾನಕ್ಕೆ ಕಟ್ಲಿ.